ಇನ್ನು ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಶಾಸಕರ ದಂಡು. ಅಜಯ್ ಸಿಂಗ್, ಶ್ರೀನಿವಾಸ್ ಮಾನೆ, ಯಾಸೀರ್ ಪಠಾಣ್, ಭದ್ರಾವತಿ ಶಾಸಕ ಸಂಗಮೇಶ್ ಇವರೆಲ್ಲರೂ ಕೂಡ ಸಿಎಂ ನಿವಾಸಕ್ಕೆ ಭೇಟಿ ನೀಡುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಶಾಸಕರ ದಂಡು. ಅಜಯ್ ಸಿಂಗ್, ಶ್ರೀನಿವಾಸ್ ಮಾನೆ, ಯಾಸೀರ್ ಪಠಾಣ್, ಭದ್ರಾವತಿ ಶಾಸಕ ಸಂಗಮೇಶ್ ಸಿಎಂ ನಿವಾಸಕ್ಕೆ ಭೇಟಿ ನೀಡ್ತಿದ್ದಾರೆ. ಒಂದಷ್ಟು ಜನ ಆಲ್ರೆಡಿ ಡಿ ಸಿ ಎಂ ಅವ್ರನ್ನೇ ಭೇಟಿಯಾದಂಥವ್ರು. ಅವರು ಎರಡೂ ಕಡೆ ಸಿದ್ದರಾಮಯ್ಯನವರ ಜೊತೆಗೆ ಜೊತೆಗೆ DK Shivakumar ಜೊತೆಗೆ ಒಳ್ಳೆ ನಂಟು ಹೊಂದಂಥವ್ರು. ಸಿ ಪಿ ಯೋಗೇಶ್ವರ್ ಕೂಡ ಇವತ್ತು ಸಿ ಎಂ ಮನೆಗೆ ಬಂದಿದ್ದಾರೆ. ಸೊ ಹಾಗಾಗಿ ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಸೊ ಸಿ ಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಇವತ್ತು ಬಂದಿರುವಂಥ ಶಾಸಕರು ಯಾಸೀರ್ ಪಠಾಣ್, ಸೊ ಹಾಗೆ ಅಜಯ್ ಸಿಂಗ್, ಶ್ರೀನಿವಾಸ್ ಮಾನೆ, ಸಿ ಪಿ ಯೋಗೇಶ್ವರ್ ಎಲ್ಲರೂ ಕೂಡ ಹೋಗಿ ಸಿ ಎಂ ಅವ್ರನ್ನ ಭೇಟಿ ಆಗ್ತಿದ್ದಾರೆ. ಸೊ ಇನ್ನೊಂದು ಕಡೆ ಸಿ ಎಂ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡ್ತೋ ಅದನ್ನು ಮಾಡ್ತಾರೆ. ಇನ್ನೂ ಎರಡು ಬಜೆಟ್ ನಾನೇ ಮಂಡನೆ ಮಾಡ್ತೀನಿ, ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅನ್ನೋದನ್ನೆಲ್ಲ ಕೂಡ ಮತ್ತೆ ಮತ್ತೆ ರಿಪೀಟ್ ಮಾಡಿ ಹೇಳ್ತಿದ್ದಾರೆ. ಸೊ ಅದರ ಬಗ್ಗೆ DK Shivakumar ಅವ್ರನ್ನ ಕೇಳಿದಾಗ ಸಂತೋಷ, ಅವ್ರು ಐದು ವರ್ಷ ಪೂರೈಸ್ತಾರೆ ಅಂದರೆ ಸಂತೋಷ, ನಾವೆಲ್ಲರೂ ಕೂಡ ಅವ್ರ ಜೊತೆಗಿರ್ತೀವಿ, ನಾವೆಲ್ಲ ಭಾಳ ಚಿಕ್ಕವರು, ಅದ್ರ ಬಗ್ಗೆ ಮಾತನಾಡೋಕೆ ಸಿ ಎಂ ಭಾಳ ದೊಡ್ಡವರಿದ್ದಾರೆ, ಸೊ ಅವ್ರ ನಿರ್ಧಾರಕ್ಕೆ ನಾವು ಬದ್ಧರಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಸಿ ಎಂ ಸಿದ್ದರಾಮಯ್ಯ ನಿವಾಸಕ್ಕೆ ಈಗ ಶಾಸಕರ ಒಂದು ಕ್ಯೂನೇ ಈಗ ಆಲ್ಮೋಸ್ಟ್ ಒಬ್ಬರಾದ್ಮೇಲೆ ಒಬ್ಬರು ಬಂದು ಭೇಟಿ ನೀಡ್ತಿದ್ದಾರೆ. ಅಜಯ್ ಸಿಂಗ್, ಶ್ರೀನಿವಾಸ್ ಮಾನೆ, ಯಾಸಿರ್ ಪಠಾಣ್, ಭದ್ರಾವತಿ ಶಾಸಕ ಸಂಗಮೇಶ್ ಸಿಎಂ ನಿವಾಸಕ್ಕೆ ಭೇಟಿ ನೀಡಿದ್ದಾರೆ. ಸೊ ಈಗಾಗಲೇ ಸಿಎಂ ನಿವಾಸದಲ್ಲಿರುವಂಥ ಸಿ ಪಿ ಯೋಗೇಶ್ವರ್ ಯೋಗೇಶ್ವರ್ ಅವರ ಭೇಟಿಯ ಬೆನ್ನಲ್ಲೇ ಹಲವು ಶಾಸಕರು ಈಗ ಭೇಟಿ ನೀಡಿ ಸಿದ್ದರಾಮಯ್ಯನವರ ನಿವಾಸಕ್ಕೆ ಶಾಸಕರ ಭೇಟಿ ಈಗ ಕುತೂಹಲ ಮೂಡಿಸ್ತಾ ಇದೆ. ಸೊ ಒಂದು ಕಡೆ ಡಿ ಕೆ ಆಪ್ತರು ದೆಹಲಿಯಿಂದ ವಾಪಸ್ ಆಗ್ತಿರೋದು, ಇನ್ನೊಂದು ಕಡೆ ಖರ್ಗೆ ಅವ್ರ ಜೊತೆಗೆ ಸಿ ಎಂ ಇವತ್ತೊಂದು ಮೀಟಿಂಗ್ ಫಿಕ್ಸ್ ಮಾಡಿರೋದು. ಸೊ ಹಾಗೆ ಅಹಿಂದ ನಾಯಕರು ಕೂಡ ಡಿನ್ನರ್ ಪಾಲಿಟಿಕ್ಸ್ ಅನ್ನ, ಅಂದ್ರೆ ಡಿನ್ನರ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದರ ಜೊತೆಗೆ DK Shivakumar ನಿವಾಸಕ್ಕೂ ಕೂಡ ಶಾಸಕರು ಬಂದು ಭೇಟಿ ಕೊಡ್ತಿದ್ದಾರೆ. ಇನ್ನು ಸಿ ಎಂ ನಿವಾಸಕ್ಕೂ ಕೂಡ ಅದೇ ಶಾಸಕರಲ್ಲಿ ಒಂದಷ್ಟು ಜನ ಬಂದು ಸಿ ಎಂ ಅವ್ರನ್ನೂ ಕೂಡ ಭೇಟಿ ಆಗ್ತಿದ್ದಾರೆ. ಸೊ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಹೈಕಮಾಂಡ್ ಕೊಡಬೇಕಾಗಿದೆ ಇರುವಂತಹ ಶಾಸಕರಿಗೆ, ಮುಖ್ಯವಾಗಿ ಕಾರ್ಯಕರ್ತರಿಗೆ, ರಾಜ್ಯದ ಜನರಿಗೆ. ನಿನ್ನೆ D C M D K ಭೇಟಿ, ಇಂದು ಸಿಎಂ ನಿವಾಸಕ್ಕೆ ಶಾಸಕರು. ನಿನ್ನೆ ರಾತ್ರಿ D C M D K ಅವ್ರನ್ನ ಭೇಟಿಯಾಗಿದ್ದಂಥ ಹಲವು ಶಾಸಕರಲ್ಲಿ ಒಂದಷ್ಟು ಜನ ಇವತ್ತು ಸಿಎಂ ಅವ್ರನ್ನು ಕೂಡ ಭೇಟಿಯಾಗ್ತಿದ್ದಾರೆ. ಸಿ ಪಿ ಯೋಗೇಶ್ವರ್, ಯಾಸಿರ್ ಪಠಾಣ್ ಇವರೆಲ್ಲರೂ ಕೂಡ ಡಿ ಕೆ ಮನೆಯಲ್ಲೂ ಇದ್ರು ನಿನ್ನೆ, ಇವತ್ತು ಸಿಎಂ ಮನೆಯಲ್ಲಿದ್ದಾರೆ. ಸೊ ನಿನ್ನೆ ರಾತ್ರಿ D C M D K ಭೇಟಿಯಾಗಿದ್ದಂಥ ಹಲವು ಶಾಸಕರು, ಅವ್ರಿಗೂ ಕೂಡ ಒಂದು ಕ್ಲಾರಿಟಿ ಬೇಕಾಗಿದೆ. ಜೊತೆಗೆ ಇಬ್ಬರ ಜೊತೆ ಕೂಡ ಒಂದು ಒಳ್ಳೆಯ ಒಡನಾಟ ಈ ಸಂದರ್ಭದಲ್ಲಿ. ಯಾಕಂದ್ರೆ ಇಲ್ಲಿ ಡಿ ಕೆ ಬದಲಾವಣೆ ಆಗುತ್ತಾ ಅಥವಾ ಐದು ವರ್ಷ ಇವರೇ ಮುಂದುವರಿತಾರಾ, ಜೊತೆಗೆ ಈ ರೀಶಫಲ್ ವಿಚಾರ ಕೂಡ ಚರ್ಚೆಯಲ್ಲಿದೆ.
ಹಾಗಾಗಿ ಮಂತ್ರಿಗಿರಿ ಏನಾದರೂ ಸಿಗುವಂಥ ಸಾಧ್ಯತೆ ಇದ್ದರೆ ಅದರ ಬಗ್ಗೆ ಕೂಡ ಒಂದಷ್ಟು ಆಕಾಂಕ್ಷಿಗಳು ಈಗ ಭೇಟಿ ನೀಡ್ತಿರುವಂಥ ನಿರೀಕ್ಷೆ. ಕೆಲವೊಂದಷ್ಟು ಮಂದಿ ಏನು ಮಂತ್ರಿಗಿರಿ ಅಲ್ಲದೇ ಇದ್ರೂ ಕೂಡ ಏನಾಗ್ತಾ ಇದೆ ಅನ್ನೋ ತಿಳ್ಕೊಳ್ಳುವಂಥ ಕುತೂಹಲ, ಏನು ನಿರೀಕ್ಷೆ ಮಾಡ್ಬೋದು ಮುಂದೆ ಅನ್ನೋದ್ರ ಬಗ್ಗೆ. ಸೊ ಭದ್ರಾವತಿ ಶಾಸಕ ಸಂಗಮೇಶ್, ಹಾಗೆ ಹಾವೇರಿಯ ಯಾಸಿರ್ ಪಠಾಣ್, ಶ್ರೀನಿವಾಸ್ ಮಾನೆ, ಇನ್ನು ಯೋಗೇಶ್ವರ್. ಸೊ ನಿನ್ನೆ ಡಿ ಸಿ ಎಂ ಅವ್ರನ್ನ ಭೇಟಿ ಆಗಿದ್ದು, ಮತ್ತೊಂದು ಕಡೆ ಇವತ್ತು ಸಿ ಎಂ ಅವ್ರನ್ನ ಭೇಟಿ ಆಗ್ತಿರೋದು. ಸೊ ಎರಡೂ ಕೂಡ ನಡೀತಾ ಇದೆ. ಇನ್ನು ಸಿ ಎಂ ನಿವಾಸಕ್ಕೆ ಶಾಸಕರ ಭೇಟಿ ಸಂಬಂಧಪಟ್ಟ ಹಾಗೆ ಪ್ರಮೋದ್ ನೇರ ಸಂಪರ್ಕದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಪ್ರಮೋದ್, ಇದೀಗ ನಿನ್ನೆ ಡಿ ಸಿ ಎಂ ಅವ್ರನ್ನ ಭೇಟಿ ಆಗಿದ್ರು, ಇದೀಗ ಸಿ ಎಂ ಮನೆಗೂ ಕೂಡ ಬಹುತೇಕ ಒಂದಷ್ಟು ಅದೇ ಶಾಸಕರು ಅಲ್ಲಿ ಭೇಟಿ ನೀಡ್ತಿರೋದು ನಾವು ನೋಡ್ತಾ ಇದ್ದೀವಿ. ಏನೇನಾಗ್ತಿದೆ ಇವತ್ತು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ, ಮುಂದೆ ನಿರೀಕ್ಷೆ ಮಾಡ್ಬೋದು ಪ್ರಮೋದ್?
ಅವಿನಾಶ್, ಸಹಜವಾಗಿ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಬೆಳವಣಿಗೆ. ಯಾಕೆಂದ್ರೆ ಇದನ್ನ ಅಬ್ಸರ್ವ್ ಮಾಡೋದಿದ್ರೆ ಬಹುಶಃ ಏನಾದ್ರು ಮೆಸೇಜನ್ನ ಪಾಸ್ ಮಾಡ್ಲಾಗ್ತಾ ಇದೆ ಇಬ್ಬರ ನಡುವೆ, ಅಥವಾ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಡುವೆ ಏನಾದರೂ ಒಂದು ಶಾಸಕರ ಮಟ್ಟದಲ್ಲೇ ಒಂದು ಕಮ್ಯುನಿಕೇಶನ್ಸ್ ಆಗ್ತಾ ಇದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿನ್ನೆ ತಡರಾತ್ರಿ ಯೋಗೀಶ್ವರ್ ಇರ್ಬೋದು, ಅದೇ ರೀತಿ ಯಾಸಿರ್ ಪಠಾಣ್ ಇರ್ಬೋದು, ಇನ್ನಿತರ ನಾಯಕರು ಇರ್ಬೋದು, ಅವರೆಲ್ಲರೂ ಕೂಡ ಹೋಗಿ ಭೇಟಿ ಮಾಡಿದ್ದಾರೆ, DK Shivakumar ಅವರನ್ನ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲಿಟಿಕಲಿ ನೋಡೋದಾದ್ರೆ ಹಿಂದೆ ಯೋಗೀಶ್ವರ್ ಅವರು ಒಂದು ಕಾಲದಲ್ಲಿ DK Shivakumar ವಿರುದ್ಧವೇ ಸ್ಪರ್ಧೆ ಮಾಡಿದಂಥವ್ರು, ಅವರಿಗೆ ತೊಡೆತಟ್ಟಿ ರಾಜಕಾರಣವನ್ನ ಮಾಡಿದಂಥವ್ರು. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಬೇರೆ ವಿಚಾರ. ಅಟ್ the same time ಅವರು ಕೂಡ ಆತ DK Shivakumar ಜೊತೆಗೆ ಸಿದ್ದರಾಮಯ್ಯನವ್ರ ಜೊತೆಗೆ ಕೂಡ ಒಂದು ಒಳ್ಳೆಯ ಸಂಬಂಧವನ್ನ, ರಾಜಕೀಯ ಸಂಬಂಧವನ್ನ ಮೊದಲಿಂದಲೂ ಕೂಡ ಇಟ್ಟಿದ್ದಾರೆ. ಇನ್ನು ಯಾಸಿರ್ ಪಠಾಣ್ ಅವರ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ ಆ ಸಮುದಾಯವಾರು ಕೂಡ ಅವರಿಗೆ ಅವರ ಚುನಾವಣೆಯನ್ನ ಮಾಡಿದ್ದು, ಯಾಸಿರ್ ಪಠಾಣ್ ಅವರ ಚುನಾವಣೆಯನ್ನ ಮಾಡಿದ್ದು ಉಪಚುನಾವಣೆಯಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಅದರ ಉಸ್ತುವಾರಿಯನ್ನು ವಹಿಸಿದ್ದು ಸತೀಶ್ ಜಾರಕಿಹೊಳಿ ಅವರು. ಅದರ ಜೊತೆಗೆ ಅಲ್ಲಾದಂಥ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಆತ ಡಿ ಕೆ ಅವ್ರ ಬದಿ ಡಿ ಕೆ ಅವ್ರ ಜೊತೆಗೂ ಕೂಡ ಒಂದು ರೀತಿಯಾದಂಥ ಉತ್ತಮವಾದಂಥ ನೆಟ್ವರ್ಕ್ ಅನ್ನು ಅವ್ರು ಇಟ್ಕೊಂಡಿದ್ದಾರೆ. ಹೀಗಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲವನ್ನೂ ಕೂಡ ನೀವು ವಿಕೋಪಕ್ಕೆ ಹೋಗದಂತೆ ನೋಡ್ಕೊಳ್ಳೋದಕ್ಕೆ ಒಂದು ಬಣ ಬೇಕಾಗತ್ತೆ, ಅಥವಾ ಒಂದು ನಾಯಕತ್ವ, ಒಂದು ಒಂದಿಷ್ಟು ಶಾಸಕರು ಬೇಕಾಗತ್ತೆ. ಹೀಗಾಗಿ ಅಥವಾ ಡಿ ಸಿ ಎಂ ಅವರನ್ನ ನಿನ್ನೆ ಭೇಟಿಯಾಗಿದ್ದಾರೆ. ಡಿ ಸಿ ಎಂ ಅವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಸಹಜವಾಗಿ ಈ ರಾಜಕೀಯದ ಪ್ರಸ್ತುತ ಬೆಳವಣಿಗೆಯ ಬಗ್ಗೆ ಖಂಡಿತವಾಗ್ಲೂ ಮಾತುಕತೆ ಆಗಿರುತ್ತೆ. ಆ ಸಂದರ್ಭದಲ್ಲಿ ಏನಾದರೂ ಕೂಡ ಕೆಲವೊಂದಿಷ್ಟು ಮಾತುಗಳಾಗಿದ್ರೆ, ಅಲ್ಲೇನಾದ್ರೂ ಕೂಡ ಏನಾದ್ರು ಚರ್ಚೆ ಆಗಿದ್ರೆ ಸಹಜವಾಗಿ ಅದೇ ಚರ್ಚೆಯನ್ನ, ಅದೇ ವಿಚಾರವನ್ನ ಮುಖ್ಯಮಂತ್ರಿ ಮುಂದೆ ಇಡುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅಂದ್ರೆ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡ್ತಾ ಏನು ಮಾಡಬಹುದು, ಅಥವಾ ಡಿ ಸಿ ಎಂ ಅವರ ಬೇಡಿಕೆ ಹೇಗಿದೆ, ಹೀಗಾಗಿ ಪಕ್ಷದ ದೃಷ್ಟಿಯಿಂದ ಏನೆಲ್ಲ ಮಾಡ್ಬೋದಾಗತ್ತೆ. ಅಟ್ the same time ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಎಷ್ಟು ಮಟ್ಟಿಗೆ ರಿಸೀವ್ ಮಾಡ್ತಾರೆ, ಈ ವಿಚಾರವನ್ನ ಅವ್ರು ಹೇಗೆ ಸ್ವೀಕರಿಸ್ತಾರೆ ಅದು ಕೂಡ ನೋಡಬೇಕಾಗತ್ತೆ. ಇದನ್ನ ಅವ್ರು ಸಂದೇಶವಾಹಕರಾಗಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, but at the same time ಒಂದು ಕಮ್ಯುನಿಕೇಶನ್ ಖಂಡಿತವಾಗ್ಲೂ ಆಗಿರುವಂಥ ಸಾಧ್ಯತೆ ಇರುತ್ತೆ. ಈ ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ರೆ ಯಾವಾಗ ಪರಿಸ್ಥಿತಿ ಒಂದು ಹಂತಕ್ಕೆ ವಿಕೋಪಕ್ಕೆ ಹೋಗಿರುತ್ತೆ, ಈ ಸಂದರ್ಭದಲ್ಲಿ ಯಾರು ಕೂಡ ಆ ಒಂದು ಡೋಸೇಜನ್ನು ಮಾಡೋದಕ್ಕೆ, ಸದ್ಯದ ಸಂದರ್ಭದಲ್ಲಿ ಆಗ್ತಿರುವಂಥ ಎಲ್ಲ ಬೆಳವಣಿಗೆಗಳನ್ನ ಸ್ವಲ್ಪ ಬ್ರೇಕ್ ಹಾಕೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಪಡುವಂಥ ಸಾಧ್ಯತೆ ಇರುತ್ತೆ. ಹಾಗೇನೆ ಇತ್ತ ಡಿ ಸಿ ಎಂ ಕೂಡ ನಿರಂತರವಾಗಿ ಒಂದು ಒತ್ತಡವನ್ನ ಮೇಂಟೈನ್ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಿ ಎಂ ಮತ್ತೆ ಡಿ ಸಿ ಎಂ ಬಣ ಎರಡೂ ಕೂಡ ಒಂದು ಪರ್ಯಾಯ ಪ್ಯಾರಲಲ್ ಶಕ್ತಿ ಕೇಂದ್ರ ಆದರೆ ಸಂ ಖಂಡಿತವಾಗ್ಲೂ ಅದು ಶಾಸಕರಿಗೂ ಕೂಡ ಕಷ್ಟ ಸಾಧ್ಯ. ಶಾಸಕರು ಕೂಡ ಯಾರ ಕಡೆ ಮುಖ ಮಾಡಬೇಕು, ಯಾರನ್ನು ಮಾತಾಡಿಸ್ಬೇಕು, ಹೇಗೆ ಕಮ್ಯುನಿಕೇಟ್ ಮಾಡಬೇಕು, ನಾವು ಯಾವ ನಿರ್ಧಾರವನ್ನು ಮಾಡಬೇಕು, ಈ ಎಲ್ಲ ಗೊಂದಲಗಳು ಸಹಜವಾಗಿರುತ್ತೆ. ಈ ಕಾರಣಕ್ಕೋಸ್ಕರ ಈ ಎಲ್ಲ ಹಿರಿಯ ಶಾಸಕರಿದ್ದಾರೆ, ಪ್ರಮುಖವಾಗಿ ಸಿದ್ದರಾಮಯ್ಯನವ್ರಿಗೂ ಆಪ್ತವಾಗಿರುವಂಥವ್ರು, DK Shivakumar ಅವ್ರಿಗೂ ಆಪ್ತವಾಗಿರುವಂಥವ್ರು.
ಇಂಥ ಶಾಸಕರನ್ನ ಸಹಜವಾಗಿ ಈ ಒಂದು ಬೆಳವಣಿಗೆಗಳಲ್ಲಿ ಬಳಸ್ಕೊಳ್ಳುವಂತ ಸಾಧ್ಯ ಇರುತ್ತೆ. ಪಕ್ಷದಿಂದ ಕಳಿಸಿದಾರೋ, ಪಕ್ಷದ ಪರವಾಗಿ ಬಂದಿದ್ದಾರೋ, ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಅಂತ ಒಂದು ಬೆಳವಣಿಗೆಗಳು ಮಾಹಿತಿಗಳು ಬರ್ತಾ ಇಲ್ಲ. ಬಟ್ ಈ ಶಾಸಕರು ಬಂದಿರುವಂತಹ ಹಿನ್ನೆಲೆಯಲ್ಲಿ ನಿನ್ನೆ DK Shivakumar ಜೊತೆಗೆ ಮಾತನಾಡಿದ ಬಳಿಕ ಇವತ್ತು ಮುಖ್ಯಮಂತ್ರಿಗಳ ಮನೆಗೆ ಹೋಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಒಂದು ಕಮ್ಯುನಿಕೇಶನ್ ಆಗಿರುವಂತಹ ಸಾಧ್ಯತೆ ಖಂಡಿತವಾಗ್ಲೂ ಇರುತ್ತೆ. ಹೀಗಾಗಿ ಈ ನಾಯಕರು ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ, ಅವ್ರು ಏನ್ ಹೇಳ್ತಾರೆ, ಅದನ್ನ ಕಾದ್ ನೋಡ್ಬೇಕಾಗಿದೆ.
ಓಕೆ,
We are waiting for the more informations. Avinash.
ಧನ್ಯವಾದ ಪ್ರಮೋದ್.